This. Yes. ಮಾಜಿ ಸಂಸದರಾದ ದಿವಂಗತ ವಿ ಶ್ರೀನಿವಾಸ್ ಪ್ರಸಾದ್ ಹಾಗೂ ಡಿ ಧ್ರುವನಾರಾಯಣ ಅವರ ನಿರಂತರ ಒತ್ತಡಕ್ಕೆ ಮಣಿದ ಅವತ್ತಿನ ಸರ್ಕಾರ ಸ್ಥಾಪಿಸಿದ ಬದನ್ವಾಳು ಉಪ ಪೊಲೀಸ್ ಠಾಣೆ ಅವಸಾನದ ಅಂಚಿಗೆ ತಲುಪಿದೆ ಪೊಲೀಸ್ ಇಲಾಖೆಯ ನಿರ್ಲಕ್ಷ್ಯಕ್ಕೆ ಒಳಗಾಗಿ ನಿರುಪಯುಕ್ತವಾಗಿ ಪಾಳು ಬಿದ್ದಿದೆ ಲಕ್ಷಾಂತರ ರೂಪಾಯಿ ವೆಚ್ಚ ಮಾಡಿ ನಿರ್ಮಿಸಿದ ಸುಸಜ್ಜಿತ ಕಟ್ಟಡ ಬಳಕೆಗೆ ಬಾರದೆ ಮೂಕ ರೋಧನೆ ಅನುಭವಿಸುತ್ತಾ ಇದೆ ಕಿಡಿಗೇಡಿಗಳು ಸಮಾಜಘಾತಕರಿಗೆ ಸಿಂಹ ಸ್ವಪ್ನವಾಗಿದ್ದ ಠಾಣೆ ಇದೀಗ ಕೇಳುವವರಿಲ್ಲದೆ ಅಸ್ತಿತ್ವಕ್ಕಾಗಿ ಎದುರು ನೋಡ್ತಾ ಇದೆ ನಂಜನಗೂಡು ತಾಲೂಕಿನ ಬದ ಬದನ್ವಾಳು ಗ್ರಾಮದಲ್ಲಿ ಹಿಂದೆ ನಡೆದ ಮತೀಯ ಸಂಘರ್ಷ ರಾಜ್ಯದಲ್ಲಿ ಮತ್ತು ದೇಶದಲ್ಲಿ ಭಾರಿ ಸಂಚಲನ ಸೃಷ್ಟಿಸಿತ್ತು ಕಿಡಿಗೇಡಿಗಳ ಅಟ್ಟಹಾಸಕ್ಕೆ ಬದನ್ವಾಳು ಗ್ರಾಮ ನಲುಗಿ ಹೋಗಿತ್ತು ಸಮಾಜದ ಸ್ವಾಸ್ಥ್ಯ ಹಾಳುಮಾಡುವ ಕದಿಮರ ಹೆಡೆಮುರಿ ಕಟ್ಟುವ ಉದ್ದೇಶದಿಂದಲೇ ಇಲ್ಲೊಂದು ಉಪ ಠಾಣೆ ಸ್ಥಾಪನೆ ಆಗಲೇಬೇಕು ಅಂತ ಅವತ್ತು ಪಟ್ಟು ಹಿಡಿದಿದ್ರು ಶ್ರೀನಿವಾಸ್ ಪ್ರಸಾದ್ ಹಾಗೂ ಧ್ರುವ ನಾರಾಯಣ್ ಸರ್ಕಾರದ ಕಣ್ಣು ತೆರೆಸಿ ಯಶಸ್ವಿಯಾಗಿ ಸಾವಿರದ ಒಂಬೈನೂರ ತೊಂಬತ್ತೆರಡು ಮೂರನೇ ಸಾಲಿನಲ್ಲಿ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಠಾಣೆಗೆ ಚಾಲನೆ ನೀಡಲಾಗಿತ್ತು ಹತ್ತಾರು ವರ್ಷಗಳ ಕಾಲ ಕಾನೂನು ಸುವ್ಯವಸ್ಥೆ ಕಾಪಾಡುವಲ್ಲಿ ಸಾರ್ವಜನಿಕರ ಹಿತರಕ್ಷಣೆಗಾಗಿ ಸ್ಪಂದಿಸಿದ ಪೊಲೀಸ್ ಠಾಣೆ ಇದೀಗ ಸಾಕಷ್ಟು ಅನಾನುಕೂಲಗಳಿಂದ ಸುಸಜ್ಜಿತ ಕಟ್ಟಡ ಕ್ರಮೇಣ ಇದೀಗ ಅವಸಾನದ ಅಂಚಿಗೆ ತಲುಪಿದೆ ಲಕ್ಷಾಂತರ ರೂಪಾಯಿ ವೆಚ್ಚ ಮಾಡಿದ ಕಟ್ಟಡಕ್ಕೆ ಸೂಕ್ತ ನಿರ್ವಹಣೆ ಇಲ್ಲದೆ ಸೊರಗ್ತಾ ಇದೆ ಇಲ್ಲಿ ನಡೆಯಬೇಕಿದ್ದ ಕಾರ್ಯಚಟುವಟಿಕೆಗಳು ದೊಡ್ಡ ಕವಲಂದೆ ಪೊಲೀಸ್ ಠಾಣೆಗೆ ಶಿಫ್ಟ್ ಆಗಿದೆ ಬದನ್ವಾಳು ಗ್ರಾಮದಲ್ಲಿ ಮುಚ್ಚಿ ಹೋಗಿರುವ ಸುಸಜ್ಜಿತ ಕೊಠಡಿಯಲ್ಲಿ ಎರಡು ಸೆಲ್ಗಳು ಕೂಡ ಇವೆ ಪೀಠೋಪಕರಣಗಳು ಸದ್ಯ ಗೆದ್ದಲು ಹಿಡಿದಿದೆ ಕೇಳುವವರಿಲ್ಲದ ಕಾರಣ ಅನೈತಿಕ ಚಟುವಟಿಕೆಗಳ ತಾಣವಾಗಿದೆ ಈ ಪೊಲೀಸ್ ಠಾಣೆ ಎಲ್ಲ ರೀತಿಯ ಮೂಲಭೂತ ಸೌಕರ್ಯಗಳಿದ್ದರೂ ಇದನ್ನು ಕಡೆಗಣಿಸಿದ್ದಕ್ಕೆ ಎಂಬ ಪ್ರಶ್ನೆಗೆ ಉತ್ತರ ಸಿಗ್ತಾ ಇಲ್ಲ ನಂಜನಗೂಡು ಚಾಮರಾಜನಗರ ರಾಷ್ಟ್ರೀಯ ಹೆದ್ದಾರಿಯಲ್ಲಿರುವ ಈ ಉಪ ಪೊಲೀಸ್ ಠಾಣೆಗೆ ಜೀವ ತುಂಬಲು ಗೃಹ ಸಚಿವರು ಮನಸ್ಸು ಮಾಡ್ತಾರಾ ಅನ್ನೋದನ್ನು ಕಾದು ನೋಡಬೇಕಾಗಿದೆ ಸ್ಥಳೀಯರ ಪಾಲಿಗೆ ಕಾನೂನು ಸುವ್ಯವಸ್ಥೆ ಹತೋಟಿಗೆ ತರಲು ವರದಾನವಾಗಿದ್ದ ಈ ಉಪ ಠಾಣೆಗೆ ಕಾಯಕಲ್ಪ ನೀಡಿ ಮರುಬಳಕೆ ಮಾಡುವವರೇ ಎಂಬುದನ್ನು ನೋಡಬೇಕು ನಾನು ಬಿ ಎಸ್ ರಾಮುತ ಮಾಜಿ ತಾಲೂಕ್ ಪಂಚಾಯತ್ ಸದಸ್ಯರು ಬದ್ರವಾಳ ಗ್ರಾಮದವರು ಮತ್ತು ನಾನು ಭದ್ರವಾಳ ಗ್ರಾಮದಲ್ಲಿ ಹುಟ್ಟಿ ಬೆಳೆದವರು ಸಾವಿರದ ಒಂಬೈನೂರ ತೊಂಬತ್ತ್ಮೂರರಲ್ಲಿ ಸವರ್ಣೀಯರಿಂದ ದಲಿತರ ಮೇಲೆ ಆಗಿ ಕೊಲೆಗಳಾಗಿ ಭಾಳ ಒಂದು ದುರ್ಘಟನೆ ಆ ಸಂದರ್ಭದಲ್ಲಿ ನಡೆದಿತ್ತು ಅದನ್ನು ಅನೇಕ ಮುಖಂಡರುಗಳು ರಾಷ್ಟ್ರೀಯ ಮುಖಂಡರುಗಳು ರಾಜ್ಯ ಮುಖಂಡರುಗಳು ಬಂದು ಖಂಡಿಸಿ ಈಗ ಈಗಾಗಬಾರ್ದಾಗಿತ್ತು ಅಂತೇಳಿ ಊರಿಗೆ ಬಂದ ಸಂದರ್ಭದಲ್ಲಿ ಇಲ್ಲಿ ಒಂದು ಪೊಲೀಸ್ ಸ್ಟೇಷನ್ನ ಅಗತ್ಯ ಇದೆ ದಲಿತರ ರಕ್ಷಣೆಗೆ ಕಂಪ್ಲೇಂಟ್ ಕೊಡಲಿಕ್ಕೆ ಮತ್ತು ಇನ್ನೊಂದು ಇದಕ್ಕೆ ಅಂತ ಹೇಳಿ ರಾಷ್ಟ್ರೀಯ ಪರಿಶಿಷ್ಟ ಜಾತಿ ಆಯೋಗದವರು ಒಂದು ಶಿಫಾರಸು ಮಾಡಿದರು ರಾಜ್ಯ ಸರ್ಕಾರಕ್ಕೆ ಆ ಶಿಫಾರಸಿನ ಅನ್ವಯ ಬದನವಾಳ ಗ್ರಾಮಕ್ಕೆ ಸಾವಿರದ ಒಂಬೈನೂರ ತೊಂಬತ್ತೇಳು ತೊಪ್ಪತ್ತೆಂಟರಲ್ಲಿ ಒಂದು ಸ್ಟೇ ಸ್ಟೇಷನ್ ತೊಂಬತ್ತಾರು ತೊಂಬತ್ತೇಳರ ಒಂದು ಸ್ಟೇಷನ್ನು ಅಪ್ರೂವಲ್ ಆಗಿ ಶ್ಯಾಂಕ್ಷನ್ ಆಯಿತು ಸ್ಟೇಷನ್ ಸ್ಟೇಷನ್ ಪಕ್ಕ ಸ್ಟೇಷನ್ನಾಗಿ ಒಬ್ಬ ಇನ್ಸ್ಪೆಕ್ಟ್ರು ಮತ್ತು ಮೂವತ್ತು ಮೂವತ್ತೈದು ಕಾನ್ಸ್ಟೇಬಲ್ಗಳು ನಾಲ್ಕು ದಪ್ಪೇದಾರಗಳು ಎ ಎಸ್ ಎಗಳಿಬ್ಬರು ಎಲ್ಲ ನಿಶೇ ನಿವೇ ಆದರು ಅದಾದ ಮೇಲೆ ಪ್ರವೇಶ ಒಂದು ಪ್ರೈವೇಟ್ ಅಂದರೆ ಖಾಸಗಿ ಕಟ್ಟದಲ್ಲಿ ಇತ್ತು ಸ್ಟೇಷನ್ನು ಒಂದು ಏಳು ಒಂಟು ಆರು ಏಳು ವರ್ಷಗಳ ಕಾಲ ಒಂದು ಖಾಸಗಿ ಅದು ನಡೀತು ಸ್ಟೇಷನ್ ನಡೀತಾ ಇತ್ತು ಜನರು ಕಂಪ್ಲೇಂಟ್ಸ್ಗಳು ಸುಮಾರು ಐವತ್ತರವತ್ತು ಊರುಗಳು ಅದು ಸೇರಿದ್ವಿ ಏನೋ ಸುತ್ತೂರು ಹೊಸಕೋಟೆ ತಾಯೂರು ನಂದಗುಂದ ನಂದಗುಂದಪುರ ನಗರಲೆ ಆ ಕಡೆಯಿಂದೆಲ್ಲ ಸೇರಿತ್ತು ಇಲ್ಲಿ ಗ್ರಾಮಕ್ಕೆ ಬರಬೇಕಾಗಿತ್ತು ಅವರು ಕಂಪ್ಲೇಂಟ್ ಕೊಡಬೇಕಾದ್ರೆ ಇನ್ನೊಂದಕ್ಕೆ ನಮ್ಮ ಕಷ್ಟ ಕಲಿಯೋ ಹಾಗಾಗಿ ಅಲ್ಲಿ ನಡೀತಾ ಇತ್ತು ನಡೀತಾ ಇದ್ಮೇಲೆ ಅದಕ್ಕೆ ಹೊಸ ಕಟ್ಟಡವೂ ಕ ಶಾಂಕ್ಷನ್ ಆಗಿ ಒಳ್ಳೆ ಸುಸಜ್ಜಿತವಾದ ಕಟ್ಟಡವೂ ನಿರ್ಮಾಣ ಆಯ್ತು ಭದ್ರವಾಡಲಿ ಈಗಲೂ ಇದೆ ಒಳ್ಳೆ ಕಟ್ಟಡ ಒಳ್ಳೆಯ ಸಿಬ್ಬಂದಿಗೆ ರೆಸ್ಟ್ ರೂಮ್ಗಳು ಟಾಯ್ಲೆಟ್ ರೂಮ್ಗಳು ಮತ್ತು ಮಹಿಳಾ ಸಿಬ್ಬಂದಿಗೆ ರೆಸ್ಟ್ ರೂಮ್ಗಳು ಕೈದಿಗಳ ಬಂದಿಖಾನೆಗಳು ಎಲ್ಲ ಚೆನ್ನಾಗಿ ಸ ಎಲ್ಲರಿಂದ ಕೂಡಿದುಸಿತವಾದ ಕಟ್ಟಡ ಮಾಡಲು ಭದ್ರವಳಲ್ಲಿ ನಿರ್ಮಾಣ ಆಯಿತು ನಿರ್ಮಿತವಾಗಿ ಅಲ್ಲಿಗೆ ಶಿಫ್ಟ್ ಆಗಿ ಅಲ್ಲೂ ಒಂದು ಐದು ನಾಲ್ಕೈದು ವರ್ಷ ಕಾರ್ಯನಿರ್ವಹಿಸುತ್ತೆ ಸಣ್ಣ ಅನಂತರ ಆ ಕಡೆ ಜನಗಳೆಲ್ಲ ಎರಡು ಸಾವಿರದ ಮೂರಲ್ಲಿ ಸಿದ್ದರಾಮಯ್ಯವರು ಮುಖ್ಯಮಂತ್ರಿ ಆಗೋಕ್ಕೆ ಸಂದರ್ಭದಲ್ಲಿ ಆ ಭಾಗದ ಜನ ಏನು ಆ ಕಡೆ ಹೇಳಿದ್ಮೇಲೆ ಹೊಸಕೋಟೆ ಸುತ್ತೂರು ತಾಯೂರು ಕಡೆ ಜನ ಈ ನಮಗೆ ಭದ್ರವಾಡಿಗೆ ಹೋಗ್ಬೇಕಾದ್ರೆ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡಬೇಕಾದ್ರೆ ದೂರ ಕೊಡಬೇಕಾದ್ರೆ ಇನ್ನೊಂದು ಇತ್ಯಾದಿಗಳಿಗೆ ಭಾಳ ತುಂಬ ಕಷ್ಟ ಆಗುತ್ತೆ ನಮಗೆ ಸ್ಟೇಷನ್ ಬ ಇದು ಮಾಡಿಕೊಡಿ ಅಂದಾಗ ಅದನ್ನು ನಾ ಅಲ್ಲಿ ಹೋಗೋದನ್ನು ಜನಿಸಿ ನಮ್ಮ ನಮ್ಮನ್ನೇ ಸೇವೆ ಮಾಡಿಕೊಡಿ ಅಂತಂದಾಗ ಸಿದ್ದರಾಮಯ್ಯನವರು ಭದ್ರವಾಳ ಸ್ಟೇಷನ್ನ ರದ್ದು ಮಾಡಿ ಬಿಳಿಗೇರಿ ಸ್ಟೇಷನ್ಗೆ ಮಾಡಿದ್ರು ಬಿಳಿಗೆರೆ ಸ್ಟೇಷನ್ ಅಂತ ಮಾಡ್ಬಿಟ್ಟರು ಬದನವಾಳ್ ಸ್ಟೇಷನ್ ಉಪಟಾಣವೂ ಮಾಡಲಿಲ್ಲ ಅಲ್ಲಿ ಹಾಗಾಗಿ ಆ ಕಟ್ಟಡ ಬಹಳ ಸುಸಜ್ಜಿತವಾದ ಕಟ್ಟಡ ಶಿಥಿಲಗೊಂಡಿದೆ ಶಿಥಿಲ ಚೆನ್ನಾಗೇ ಇದೆ ಈಗಲೂ ಚೆನ್ನಾಗಿದೆ ಆದರೆ ನಾಲ್ಕೈದು ಐದಾರು ವರ್ಷ ಆಯಿತು ಅದು ಹಾಗೆ ಹಾಗಾಗಿ ಕಟ್ಟಡ ಚೆನ್ನಾಗಿದೆ ಯಾವುದೇ ತರಗತ ಇದು ನಡೀತಾ ಇಲ್ಲ ಹಾಗಾಗಿ ಅನೈತಿಕ ಚಟುವಟಿಕೆ ಕುಡುಕರುಗಳು ಅಥವಾ ಇನ್ನೊಂದು ಸಮಾಜದ ಶಾಂತಿಗೆ ಭಂಗ ತರ್ತಕ್ಕಂಥ ಕೆಲಸಗಳಲ್ಲಿ ನಡೀತಾ ಇದೆ ಹಾಗಾಗಿ ಇದನ್ನು ನಾವು ಪಂಚಾಯತ್ಗಾರು ಕೊಡು ವಹಿಸ್ಕೊಡಿ ಗ್ರಾಮ ಪಂಚಾಯತಿ ಕಟ್ಟಡ ಹಳೆಯದಾಗಿದೆ ಅದಕ್ಕೂ ನಮ್ಗೆ ಕೊಡಿ ಅಂತಾಗಲೂ ಅದು ನಡೆಯಾಗಲಿಲ್ಲ ಅವರು ಹೇಳಿದ್ರು ಅಲ್ಲಿ ನಾವು ಕೆಲವೇ ದಿನಗಳಲ್ಲಿ ಅಲ್ಲಿ ನಾವು ಒಂದು ಸರ್ಕಲ್ ಇನ್ಸ್ಪೆಕ್ಟರ್ ಕಚೇರಿನ ಮಾಡ್ತಾ ಇದ್ದೀವಿ ಅದನ್ನು ಕೊಡಕ್ಕೆ ಬರಲ್ಲ ಅಂತ ಅಂತೆಲ್ಲ ಹೇಳಿದ್ರು ಅದೂ ಆಗಲಿಲ್ಲ ಯಾವುದೂ ಆಗಿಲ್ಲ ಹಾಗಾಗಿ ದಯಮಾಡಿ ಸರ್ಕಾರಕ್ಕೆ ಮತ್ತು ಸರ್ಕ ಸಂಬಂಧಪಟ್ಟ ಇಲಾಖೆಗೆ ಮತ್ತು ಸಂಬಂಧಪಟ್ಟ ಶಾಸಕರು ಸಂಸದರು ಸಚಿವರುಗಳಿಗೆ ನಾವು ವಿನಂತಿ ಮಾಡ್ಕೊಳ್ಳೋದಿಷ್ಟೇ ಅದನ್ನು ಉಪಯೋಗ ಮಾಡಿ ಯಾಥಾದು ಒಂದು ಸ್ಟೇಷನ್ನಾಗಿ ಮತ್ತೆ ಇದಕ್ಕೆ ಸ್ಟೇಷನ್ನಾಗಿ ಮತ್ತೆ ಪಟ್ಟ ಎಂಥದ್ದು ಸರ್ಕಲ್ ಇನ್ಸ್ಪೆಕ್ಟ್ರ ಕಚೇರಿನಾದ್ರೆ ಮಾಡಿ ಇಲ್ಲಾಂದರೆ ಬದ್ರವಾಳ ಗ್ರಾಮದ ಪಂಚಾಯತ್ಗಾರ ಕೊಡಿ ಅಂತ ನಾನು ಈ ಮೂಲಕ ಆಗ್ರಹ